ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿಗೆ ಒಂದು 2 ಇಲ್ಲ 3 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋಬೇಕು. ನಾನು ಇವಾಗ ನಂದಿನಿ ತುಪ್ಪನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಹಾಕ್ಕೊಂಡು ಅದು ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೀವೇ ನೋಡ್ತಾ ಇರ್ಬೋದು, ಇವಾಗ ಅದು ದ್ರಾಕ್ಷಿ ಬಂದು ಪೂರ್ತಿ ಅದು ದಪ್ಪ ಆಗುತ್ತೆ. ನೀಟಾಗಿ ಈ ರೀತಿಯಾಗಿ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಮತ್ತು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಅದಕ್ಕೆ ತುಪ್ಪ ಏನಾದರೂ ನಮಗೆ ಕಡಿಮೆ ಅಂತ ಆಯಿತು ಅಂತ ಅನಿಸಿದ್ರೆ ಇನ್ನೊಂದು ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಇರೋ ತುಪ್ಪದಲ್ಲೇ ರವೆನ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ನೋಡಿ ಈ ರೀತಿಯಾಗಿ ಪೂರ್ತಿ ಅದು ಫ್ರೈ ಆಗಬೇಕು. ತುಪ್ಪ ನನಗೆ ಇದರಲ್ಲಿ ಸಾಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ನಾನೇನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇದಕ್ಕೇ ನಾನು 1.5 ಪಾವಷ್ಟು ನಾನು ರವೆನ ಹಾಕ್ಕೊಂಡೆ. ರವೆ ಅಂತ ಹೇಳಿದರೆ ಬನ್ಸಿ ರವೆ ಬಂದು ಉಪ್ಪಿಟ್ಟಿಗೆ ಹಾಕೋದು, ಚಿರೋಟಿ ರವೆ ಅಲ್ಲ, ಮೀಡಿಯಮ್ ರವೆ ಇರುತ್ತಲ್ಲ ಆ ರವೆನ ತಗೋಬೇಕು. ನಾನು 1.5 ಪಾವಷ್ಟು ತೊಗೊಂಡಿದ್ದೀನಿ. ಪಾವು ಅಂತ ಹೇಳಿದ್ರೆ ಮೊದಲೆಲ್ಲ ಪಾವುಗಳೆಲ್ಲ ದೊಡ್ಡದಾಗಿ ಒಂದು ಒಂದು ಸೈಜಲ್ಲಿ ಇತ್ತು. ಬಟ್ ಇವಾಗೆಲ್ಲ ಸೈಜೇ ಸರಿಯಾಗಿ ಲೆಕ್ಕ ಇಲ್ಲ, ಚಿಕ್ಕದು ಪಾವು ಬರುತ್ತೆ ಆ ರೀತಿಯಾಗಿ. ನಾನು ನಿಮಗೊಂದು ಅಂದಾಜು ಹೇಳಬಲ್ಲೆ. ನೀವು ಏನು ಸೈಜಲ್ಲಿ ತಗೋತೀರೋ ಆ ಸೈಜಲ್ಲಿ ಹಾಕ್ಕೊಳ್ಳಿ ಸಕ್ಕರೆನ. ನಾನು ಹೇಳ್ತೀನಿ ನಿಮಗೆ ಯಾವ ಥರ ಅಂತ ಹೇಳ್ಬಿಟ್ಟು. ಇವಾಗ ನಾನು 1.5 ಪಾವಷ್ಟು ನಾನು ರವೆ ಹಾಕ್ಕೊಂಡಿದ್ದೆ. ಅದೇ ತುಪ್ಪದಲ್ಲಿ ನೀಟಾಗಿ ಅದು ಘಮ ಬರೋ ತನಕ ಹುರ್ಕೊಂಡಿದ್ದು. ಸ್ವಲ್ಪ ಮೀಡಿಯಮ್ ಇದರಲ್ಲೇ ಹುರ್ಕೋಬೇಕು, ಏನಕ್ಕಂದರೆ ಸೀದೋಗುತ್ತೆ ರವೆ, ಅದರಿಂದ ಘಮ್ ಅನ್ನೋ ತನಕ ಹುರ್ಕೋಬೇಕು. ನೆಕ್ಸ್ಟು ಕೊಬ್ಬರಿನ ತುರಿದಿಟ್ಕೊಂಡಿರ್ತೀವಲ್ವ, ಆ ಕೊಬ್ಬರಿನ ನಾನು ಇದರಲ್ಲಿ ಬಂದು 1.5 ಕೊಬ್ಬರಿನ ಹಾಕಿದ್ದೀನಿ. ಅದು ದೊಡ್ಡದು, ತುಂಬ ದೊಡ್ಡ ಕೊಬ್ಬರಿ ಆದರೆ ಒಂದಾದರೆ ಸಾಕು. ಸ್ವಲ್ಪ ಸ್ಮಾಲ್ ಸೈಜ್ ಆಗಿರೋದ್ರಿಂದ ನಾನು 1.5 ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಅದನ್ನು ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಹೊತ್ತು ಸ್ವಲ್ಪ ಫ್ರೈ ಮಾಡಿಕೊಂಡೆ. ನಾನು ಆಗಲೇ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹುರ್ಕೊಂಡೆ. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ ಒಂದು 3ರಿಂದ 4 ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟು ಇದೆಲ್ಲ ನೀಟಾಗಿ ಹುರ್ಕೋಬೇಕು. ಸಕ್ಕರೆ ಮಾತ್ರ ಯಾವುದೇ ಕಾರಣಕ್ಕೂ ಅದು ಪೂರ್ತಿ ಹುರಿಯೋ ತನಕ, ಹುರಿದು ಮುಗಿಸೋ ತನಕ ಹಾಕೋಬೇಡಿ. ಇನ್ನೇನೋ ಲಾಸ್ಟು ಮೂಮೆಂಟಲ್ಲಿ ಕೆಳಗಡೆ ಇಳಿಸ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ನಾವು ಸಕ್ಕರೆನ ಹಾಕೋಬೇಕಾಗುತ್ತೆ. ನಾನು ಇದರಲ್ಲಿ 1.5 ಪಾವ್ಗೆ ಒಂದು ಪಾವು ಪೂರ್ತಿ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆ ರೀತಿಯಾಗಿ ನೀವು ಅಳತೆನ ಇಟ್ಕೊಳ್ಳಿ. ನಿಮ್ಗಿವಾಗ ಫೈನಲಾಗಿ ಒಂದು ಐಡಿಯಾ ಬಂತು ಅಂತ ನಾನು ಅಂದ್ಕೊತೀನಿ. ಮೇಯ್ನ್ ಇದರಲ್ಲಿ ಅಳತೆ ಇಂಪಾರ್ಟೆಂಟು. ಒಂದು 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 ಸ್ವಲ್ಪ ಜಾಸ್ತಿ ಆದ್ರೂ ಕೂಡ, ಒಂದು 4 to 5 spoon ಜಾಸ್ತಿ ಆದರೂ ಕೂಡ ಸಕ್ಕರೆ ಏನು ಹೆದ್ರುಕೊಳ್ಳೋ ಹಾಗಿಲ್ಲ. ಸ್ವೀಟ್ ಇದ್ದಷ್ಟು ಚೆಂದ ರವೆ ಉಂಡೆ. ರವೆ ಉಂಡೆ ಅಂತಲ್ಲ, ಯಾವುದೇ ಸ್ವೀಟ್ಗಳೇ ಆಗಿರ್ಬೋದು, ಸ್ವೀಟ್ ಇದ್ದಷ್ಟು ಚೆಂದ ಅದು. ಸ್ವೀಟ್ ಇಲ್ಲ ಅಂದರೆ ತಿನ್ನೋದಕ್ಕೆ ಆಗಲ್ಲ, ಸಿಹಿ ಇರಲೇಬೇಕು. ಸೊ ಆವಾಗ ನೋಡಿಕೊಂಡು ನೀವು ಇದು ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂದರೆ, ಜಾಸ್ತಿ ಸಕ್ಕರೆ ಕರಗೋ ತನಕ ಬಿಡೋದಕ್ಕೆ ಹೋಗಬೇಡಿ. ಅದನ್ನು ಕೂಡ ಮೀಡಿಯಮ್ ಉರಿಲೇ ಇಟ್ಕೊಂಡು ಮಾಡಬೇಕು ರವೆ ಉಂಡೆನ. ಮೀಡಿಯಮ್ ಉರಿಲೇ ಇಟ್ಕೊಂಡು ಸಕ್ಕರೆ ಕರಗೋ ತನಕ ಇಟ್ಕೊಳ್ಳೋಕೆ ಹೋದರೆ ಮಾತ್ರ ರವೆ ಉಂಡೆ ಪೂರ್ತಿ ಅದು ಕಟ್ಟಿ ಎಲ್ಲ ಮುಗ್ದಾದ ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಅದು ಕಲ್ಲು ಕಲ್ಲು ಥರ ಆಗಿಬಿಡುತ್ತೆ. ರವೆ ಉಂಡೆ ತಿನ್ನೋಕ್ಕೆ ಕಡಿಯೋದಕ್ಕೆ ಆಗಲ್ಲ, ತಿನ್ನೋದಕ್ಕೆ ಆಗಲ್ಲ, ಕಡಿಬೇಕಾಗುತ್ತೆ, ಆ ರೀತಿ ಆಗಿಬಿಡುತ್ತೆ. ಸೊ ಅದರಿಂದ ಹೇಳ್ತಾ ಇರೋದು, ಸ್ವಲ್ಪ ಸಕ್ಕರೆ ಕರಗೋ ತನಕ ಮಾತ್ರ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಾತ್ರ ಈಗ ನಾನು ತೋರಿಸ್ದೆ, ನೋಡ್ತಿರ್ಬೋದು ನೀವು, ಅದಕ್ಕೆ ಬರೋ ತನಕ ಹುರ್ಕೋಬೇಕು. ಆಮೇಲೆ ನೆಕ್ಸ್ಟು ಕೆಳಗಡೆ ಇಳಿಸ್ಕೊಂಡು ಅದನ್ನು ನಾವು ಸ್ವಲ್ಪ ಹಾಲನ್ನ ಕಾಯಿಸಿಟ್ಕೊಂಡಿರ್ತೀವಿ. ಆ ಕಾದು ಆರಿರೋ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ನಮಗೆ ಗೊತ್ತಾಗುತ್ತೆ ಅದು ತಿರುಗಿಸ್ತಾ ತಿರುಗಿಸ್ತಾ ಅದನ್ನು ಹಾಲನ್ನ ಹಾಕ್ಕೊಂಡು ಅದು ಹಿಂಗೆ ನಾವು ಕೈಯಲ್ಲಿ ಎತ್ಕೊಂಡು ಉಂಡೆ ಮಾಡಿದ್ರೆ ಅದು ಉಂಡೆ ಆಗಬೇಕು. ಆ ರೀತಿ ಅದಕ್ಕೆ ಸ್ವಲ್ಪ ಮಾತ್ರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡ್ಕೋಬೇಕು. ನೋಡಿ, ಈ ರೀತಿ ಅದಕ್ಕೆ ಬರಬೇಕು. ಸುಡ್ತಾ ಇರುತ್ತೆ, ಸುಡ್ತಾ ಇದ್ದಾಗಲೇ ಕಟ್ಕೋಬೇಕು. ಆರೋ ತನಕ ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ಆರೋ ತನಕ ಬಿಟ್ಬಿಟ್ರೆ ಮಾತ್ರ ನಿಜವಾಗ್ಲೂ ಅದು ರವೆ ಉಂಡೆ ಅದು ಉಂಡೆ ಬರೋದೇ ಇಲ್ಲ. ಉದುರುದ್ರುಕೊಂಡು ಉದುರು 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 ಆಗಿ ಉದುರೋಗ್ಬಿಡುತ್ತೆ. ನೋಡ್ತಿರ್ಬೋದು, ನನಗೆ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ. ನಾನು ಸ್ವಲ್ಪ ಅಮ್ಮ ಸೌಟಲ್ಲಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ತಿದ್ರು ಆರೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಅದನ್ನು ಅಮ್ಮ ಆರಿಸಿ ಆರಿಸಿ ಕೊಡ್ತಿದ್ರು. ಸ್ವಲ್ಪ ಸ್ವಲ್ಪ ಮಾತ್ರ, ಜಾಸ್ತಿ ಆರೋ ತನಕ ಬಿಡಬೇಡಿ. ಸ್ವಲ್ಪ ಮಾತ್ರ ಬಿಸಿ ಇದ್ದಾಗಲೇ ಉಂಡೆನ ಕಟ್ಕೋಬೇಕು. ಇದನ್ನು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂತು ರವೆ ಉಂಡೆ ಅಂತ. ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ಸೂಪರಾಗಿತ್ತು, ಚೆನ್ನಾಗಿತ್ತು. ಇನ್ನೂ ಬೇಕಾದರೆ ಹೆಚ್ಚಾಗಿ ಹಾಕೊಳ್ಳೋರು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಇನ್ನೂ ಜಾಸ್ತಿ ಹಾಕೋತಾರೆ. ಬಟ್ ನಾನು ಸ್ವಲ್ಪ ಕಡಿಮೆ ಕಡಿಮೆನೇ ಹಾಕಿದ್ದು. ಏನಕ್ಕಂದರೆ ನಮಗೆ ಸದ್ಯಕ್ಕೆ ಪೂಜೆಗೆ ಇದು ಸುಮ್ಮನೆ ಮಾಡ್ಕೋತಿದ್ದಿದ್ದಲ್ವ, ನಮಗೇನಿದು ಐಡಿಯಾ ಇರಲಿಲ್ಲ. ಆಮೇಲೆ ಹೋಗಲಿ ಇದು ಒಂದು ಮಾಡಿಬಿಡೋಣ ಏನಾದರೂ ಸ್ವೀಟು ಅಂತ ಹೇಳ್ಬಿಟ್ಟು ಮಾಡಿದ್ದು. ಅದರಿಂದ ಒಂದು 9 ಉಂಡೆ ಆಗೋ ತನಕ ಆದರೆ ಸಾಕು ಅಂತ ಹೇಳ್ಬಿಟ್ಟು ಮಾಡಿದ್ದು. ಹತ್ತತ್ರ ಒಂದು 12-13 ಉಂಡೆ ಆಗಿತ್ತು. ನಾನು ಮೀಡಿಯಮಾಗಿ ಕಟ್ಕೊಂಡಿದ್ದೆ, ಜಾಸ್ತಿ ದಪ್ಪನೂ ಕಟ್ಟಿರಲಿಲ್ಲ, ಸಣ್ಣನೂ ಕಟ್ಟಿರಲಿಲ್ಲ.
ಮೀಡಿಯಮ್ ಉಂಡೆಲಿ ಕಟ್ಕೊಂಡಿದ್ದಕ್ಕೆ ನನಗೆ 12 13 ಏನೋ ಆಯಿತು. ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು. ಟ್ರೈ ಮಾಡಿ ನೋಡಿ ಒಂದು ಸಲ. ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ನಿಮ್ಗೆ ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಫೈನಲಾಗಿ ರವೆ ಉಂಡೆ ಯಾವ ಥರ ಬಂತು ಅಂತ ನೀವೇ ನೋಡ್ತಾ ಇರ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching.